ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi, I am Joshi. ಜನ ಏನಂತಾರೆ? ಮಧ್ಯಮ ವರ್ಗೀಯರಿಗಿರುವಂಥ ಅತಿ ದೊಡ್ಡದಾದಂಥ ಸಮಸ್ಯೆ ಏನಪ್ಪ ಅಂದರೆ ಈ ಪ್ರಶ್ನಾರ್ಥಕ ಚಿಹ್ನೆ. ನಾನೊಂದು ಹದಿನೈದು ವರ್ಷಗಳ ಹಿಂದೆ ಒಂದು ಧಾರಾವಾಹಿಯನ್ನು ನೋಡಿದ್ದೆ. ಆ ಧಾರಾವಾಹಿಯಲ್ಲಿ ಒಂದು ಮಾತು ಇಡೀ ಧಾರಾವಾಹಿ ಉದ್ದಕ್ಕೂ ಹರಿದು ಬರ್ತಾ ಇರುತ್ತೆ. ಅದರ ಶೀರ್ಷಿಕೆ ಹೆಸರು ಕೂಡ ಅದೇ. ಅದೇನಪ್ಪ ಅಂದರೆ ಲೋಗ ಕ್ಯಾ ಕಹೆಂಗೆ ಅಂತ. ಜನ ಏನು ಅನ್ಕೋತಾರೆ? ಇವತ್ತು ನಮ್ಮ ಇಡೀ ಬದುಕು ನಿರ್ಭರಗೊಂಡಿರೋದು, ನಮ್ಮ ಇಡೀ ಬದುಕನ್ನು ತೀರ್ಮಾನಿಸುವುದು ನಿರ್ಣಾಯಕವಾದ ಅಂಶ ಯಾವುದು ಅಂತಂದರೆ ಜನ ಏನಂತಾರೆ. ಮಧ್ಯಮ ವರ್ಗೀಯರ ಅತಿ ದೊಡ್ಡದಾದಂಥ ಶಾಪ ಇದು. ಒಬ್ಬ ಎಂಜಿನಿಯರು, ಸಾಫ್ಟ್ವೇರ್ ಎಂಜಿನಿಯರು ಯಾವುದೋ ಒಂದು ಕಂಪನಿಯಲ್ಲಿ, ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಯಾವುದೋ ಒಂದು ತನ್ನ ಬಜೆಟ್ಟಿಗೆ ಅನುಕೂಲಕರವಾದ ಕಾರಿನಲ್ಲಿ ಆತ ಆಫೀಸ್ಗೆ ಹೋಗ್ಬೋದು. ಆದರೆ ತನ್ನ ಉಳಿದ ಸಹೋದ್ಯೋಗಿಗಳೆಲ್ಲ ಯಾವ ಕಾರುಗಳನ್ನು ತೆಗೆದುಕೊಂಡಿದ್ದಾರೆ ಅನ್ನುವುದರ ಮೇಲೆ ಆತನ ಕಾರಿನ ಆಯ್ಕೆ ನಿರ್ಭರಗೊಂಡಿರುತ್ತೆ. ಒಬ್ಬ ವಕೀಲರು, ಆ ವಕೀಲ ಪ್ರತಿ ದಿವಸ ತನ್ನ ಕೋರ್ಟಿಗೆ ಕೆಲಸಕ್ಕೆ ಹೋಗಬೇಕು. ಒಂದು ಕೋರ್ಟಿಂದ ಇನ್ನೊಂದು ಕೋರ್ಟು, ಇನ್ನೊಂದು ಕೋರ್ಟಿಂದ ಮತ್ತೊಂದು ಕೋರ್ಟು, ಅಲೆದಾಟದಲ್ಲಿ ಆತನ ಬದುಕು ನಿರ್ಧಾರ ಆಗೋದು. ಒಬ್ಬ ವೈದ್ಯರಿರ್ತಾರೆ. ವೈದ್ಯ ಅದೇ ತಾನೇ M B B S M D ಮುಗಿಸಿರ್ತಾರೆ. ಒಂದು ಆಸ್ಪತ್ರೆಯಲ್ಲಿ ವೈದ್ಯನಾಗಿ ಕೆಲಸಕ್ಕೆ ಸೇರಿಕೊಂಡಿರ್ತಾರೆ. ದೊಡ್ಡದಾದಂಥ ಆಸ್ಪತ್ರೆ, ಒಬ್ರಿಗಿಂತ ಒಬ್ಬ ದೊಡ್ಡ ಪರಿಣತ ವೈದ್ಯರು, ಕೆಲವು ಸರ್ಜನ್ಗಳು. ಈತ ವೈದ್ಯ ಅದೇ ತಾನೇ M B B S M D ಮುಗಿಸಿದ್ದಾರೆ, ಕೆಲಸಕ್ಕೆ ಸೇರಿಕೊಂಡಿದ್ದಾರೆ. ಕೆಲಸಕ್ಕೆ ಸೇರಿಕೊಂಡ ಸಂದರ್ಭದಲ್ಲಿ ಆತನಿಗೆ ಆಸ್ಪತ್ರೆಗೆ ಹೋಗಬೇಕು. ಆತ ಒಂದು ವಾಹನವನ್ನು ಕೊಂಡ್ಕೋಬೇಕು, ಒಂದು ಕಾರನ್ನು ಯಾವುದೋ ಕೊಂಡ್ಕೋಬೇಕು. ಯಾವ ಕಾರನ್ನು ಕೊಂಡ್ಕೋಬೇಕು ಅನ್ನೋದು ಬಂದಾಗ ತನ್ನ ಅಂತಸ್ತಿಗೆ, ಅಲ್ಲಿರುವ ಉಳಿದ ವೈದ್ಯರ ಅಂತಸ್ತಿಗೆ ಅನುಕೂಲಕರವಾಗಿ ಅದಕ್ಕೆ ಸರಿಸಮನಾದಂಥ ತೆಗೆದುಕೊಳ್ಳಲಿಕ್ಕೆ ಆತ ಇಚ್ಛಿಸ್ತಾರೆ. ಯಾಕೆ? ಒಂದು ವೇಳೆ ನಾನು ಸ್ಕೂಟ್ರ್ನಲ್ಲಿ ಹೋದರೆ, ಒಂದು ಹೋ ವೇಳೆ ನಾನು ಬೇರೆ ಯಾವುದಾದ್ರೂ ಸಣ್ಣ ಕಾರನ್ನು ತೆಗೆದುಕೊಂಡು ಹೋದರೆ ಉಳಿದ ವೈದ್ಯರೆಲ್ಲ ಏನು ಅನ್ಕೋತಾರೆ, ಉಳಿದ ಆಸ್ಪತ್ರೆಯ ಸಿಬ್ಬಂದಿಗಳೇನು ಅನ್ಕೋತಾರೆ, ನರ್ಸಿಂಗ್ ಸ್ಟಾಫ್ ಏನು ಅನ್ಕೋತಾರೆ, ನನ್ನ ಅಂತಸ್ತನ್ನು, ನನ್ನ ಪ್ರತಿಷ್ಠೆಯನ್ನು ನಾನು ಉಳಿಸ್ಕೋಬೇಕು ಅಂತಂದರೆ ದೊಡ್ಡ ಕಾರನ್ನೇ ಕೊಂಡ್ಕೋಬೇಕು. ಮನೆಯನ್ನು ಕೊಂಡ್ಕೋತೀವಿ, ಅನಿವಾರ್ಯ. ಮನೆಯಲ್ಲಿರೋದೇ ಮೂರು ಜನ. ಯಾವ ಮನೆಯನ್ನು ಕೊಂಡ್ಕೋಬೇಕು? ನನ್ನ ಜೊತೆ ಸಹೋದ್ಯೋಗಿಗಳಾಗಿರೋರು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿರೋರು ಯಾವ ಮನೆಯನ್ನು ಕೊಂಡ್ಕೊಂಡಿದ್ದಾರೋ ಅದೇ ರೀತಿಯ ಮನೆಯನ್ನು ಕೊಂಡ್ಕೋಬೇಕು. ಬಾಡಿಗೆ ಮನೆಗೆ ಹೋಗೋದಾದರೂ ಅಷ್ಟೇ, ಯಾವ ಮನೆಯನ್ನು ಬಾಡಿಗೆಗೆ ತೆಗೆದುಕೊಳ್ಳಬೇಕು? ನನಗೆ ಬೇಕಾಗಿರೋದು ನಾವು ಮೂರೇ ಜನ, ಗಂಡ ಹೆಂಡತಿ, ಒಂದು ಸಣ್ಣ ಮಗು, ಒಂದು ಅಥವಾ ಎರಡು ಬೆಡ್ರೂಮ್ ನಮ್ಮ ಮನೆ ಸಾಕು ಅಂತ ಇರುವ ಸಂದರ್ಭದಲ್ಲಿ ಇಲ್ಲ, ಕನಿಷ್ಠ ಮೂರು ಬೆಡ್ರೂಮ್ನ ನನ್ನ ಮನೆ ನನಗೆ ಮನೆ ಆಗಿರಬೇಕು. ಏಕೆಂದರೆ ನನ್ನ ಜೊತೆ ಇರೋರೆಲ್ಲ ಜೊತೆಗಾರರು ಅದೇ ರೀತಿಯ ಮನೆಗಳನ್ನು ತೆಗೆದುಕೊಂಡಿದ್ದಾರೆ. It is a big trap. ಇದೊಂದು ದೊಡ್ಡದಾದಂಥ ಬಲೆ ಇದು. ಈ ಬಲೆಯಿಂದ ಯಾವ ಮಧ್ಯಮ ವರ್ಗೀಯನೂ ಇವತ್ತಿನವರೆಗೂ ಹೊರಬರಲಿಕ್ಕೆ ಸಾಧ್ಯ ಆಗಿಲ್ಲ.
ಶ್ರೀಮಂತರಿಗೂ ಹಾಗೂ ಮಧ್ಯಮ ವರ್ಗೀಯನಿಗೂ ಇರುವಂಥ ವ್ಯತ್ಯಾಸ ಏನಪ್ಪ ಅಂತ ಯಾರಾದರೂ ಕೇಳಿದರೆ ಭಾಳ ಸಿಂಪಲ್ ಆದಂಥ ಉತ್ತರ ಏನಂದರೆ, ಮಧ್ಯಮ ವರ್ಗೀಯರಿಗೆ ಒಂದು ಶಾಪ ಇರುತ್ತದೆ. ಏನು ಅಭಿಶಾಪ ಅಂತಂದರೆ, ಉಳಿದವರೆಲ್ಲ ಏನು ಅನ್ಕೋತಾರೆ, ಜನ ಏನು ಅನ್ಕೋತಾರೆ, ಜನ ಯಾರು ಏನೂ ಅಂದುಕೊಳ್ಳುವುದಿಲ್ಲ, ಯಾರಿಗೂ ಕೂಡ ಅವರ ಅಭಿಪ್ರಾಯ ಶಾಶ್ವತವಾಗಿರೋದಿಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಏನಪ್ಪ ಅಂತಂದರೆ ಒಪಿನಿಯನ್ಸ್ ಆರ್ ಟೆಂಪರರಿ ಅಂತ. ಅಭಿಪ್ರಾಯಗಳು ಯಾವಾಗಲೂ ತಾತ್ಕಾಲಿಕ. RAVINDRA JOSHI ಇವತ್ತು ಈ ವಿಡಿಯೋ ಮಾಡಿದಾಗ ತುಂಬ ಅದ್ಭುತವಾದಂಥ ವಾಗ್ಮಿ ಅಂತ ನಿಮ್ಗೆ ಅನಿಸ್ಬೋದು. ಏನಯ್ಯ ನನಗೆ ಹೆಂಗೆ ಬೇಕು ಹಾಗೆ ಮಾತಾಡ್ತಾ ಇದ್ದಾರೆ, ಎಷ್ಟು ಅಧ್ಯಯನ ಮಾಡಿರ್ಬೋದು ನಿಮ್ಗೆ ಅನಿಸ್ಬೋದು. ನಾಳೆ ಯಾವುದಾದ್ರೂ ಒಂದು ಜೊಳ್ಳು ಸಂಚಿಕೆಯನ್ನು ನೋಡಿದಾಗ ಏನ್ರಿ ಏನು ಬೇಕಾದರೂ ಮಾತಾಡ್ತಾರೆ ಇವರು, ಸಂಚಿಕೆಯಲ್ಲಿ ಕುತ್ಕೊಂಡು ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ಬೋದು. ಹೊರಬರುವಂಥವು ಮತ್ತು ಆ ಕ್ಷಣದ ನಮ್ಮ ಅಭಿವ್ಯಕ್ತಿಯಾಗಿರ್ತವೆ. It is an expre expression at that moment. ಆ ಕ್ಷಣದ ಅದು ಅಭಿವ್ಯಕ್ತಿ, ಆ ಕ್ಷಣದ ಅದು ಎಕ್ಸ್ಪ್ರೆಷನ್ ಅದಷ್ಟೇ. ಆದರೆ ನಾವು ಅದನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತಂದರೆ, ನನ್ನ ಬಗ್ಗೆ ಅವರು ಏನು ಅಂದ್ಕೋತಾರೆ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗಿರುತ್ತದೆ. ಒಂದು ಪುಸ್ತಕವನ್ನು ಓದಿದ್ದೆ ನಾನು, ಇಂಗ್ಲೀಷ್ ಪುಸ್ತಕ. ಪುಸ್ತಕದಲ್ಲಿ ಚೆನ್ನಾಗಿ ಬರೆದಿದ್ರು, ತುಂಬ ಒಳ್ಳೆಯವನಾದರೆ ಕೊನೆಗೆ ನಮಗೆ ಏನು ದಕ್ಕುತ್ತದೆ ಅಂತ. ಎಂಥ ಒಳ್ಳೆ ಮಾತು ನೋಡ್ರಿ ಇದು. ನಾವು ತುಂಬ ಒಳ್ಳೆಯವರಾದರೆ ಕೊನೆಗಾಲದಲ್ಲಿ ನಮಗೆ ಏನು ದಕ್ಕುತ್ತದೆ ಅಂದಾಗ, ನಾವು ತೀರಿಕೊಂಡಾಗ, ನಾವು ನಿಧನರಾದಾಗ ನಮ್ಮ ಸಮಾಧಿಯ ಮೇಲೆ ಬರೆಯಲಾಗುತ್ತದೆ ಅಥವಾ ನಮ್ಮ ಶ್ರದ್ಧಾಂಜಲಿ ರೈಟಪ್ನಲ್ಲಿ ಬರೆಯಲಾಗುತ್ತದೆ, ಇಂಥ ಒಬ್ಬ ವ್ಯಕ್ತಿ ಇದ್ದ, ತುಂಬ ಒಳ್ಳೆಯವನಾಗಿದ್ದ ಅಂತ. ಆ ರೀತಿ ಸಮಾಜದಿಂದ ತುಂಬ ಒಳ್ಳೆಯವನಾಗಿದ್ದ ಅನ್ಸ್ಕೊಳ್ಳಿಕ್ಕೆ ನಮ್ಮ ಬದುಕನ್ನು ನಾವು ಸಂಕೀರ್ಣಗೊಳಿಸ್ಕೊಳ್ಳಿಕ್ಕೆ ಸಾಧ್ಯವಾ? ತೊಳಲಾಟದಲ್ಲಿ ಕಳೆಯಲಿಕ್ಕೆ ಸಾಧ್ಯವಾ? ಗೊಂದಲಮಯವಾಗಿ ಇರಲಿಕ್ಕೆ ಸಾಧ್ಯವಾ? ಮತ್ತು ಋಣದಿಂದ ತತ್ತರಿಸಿ ಹೋಗುವಂತೆ ಆಗಲಿಕ್ಕೆ ಸಾಧ್ಯವಾ? ಆಲೋಚನೆ ಮಾಡಿ. ಅವನಿಗೇನು ಬೇಕೋ ಅದನ್ನೇ ಮಾಡ್ತಾನೆ. ಅವನ ಉನ್ನತಿಗೆ ಯಾವ ರೀತಿಯಾಗಿ ಸಮಾಜವನ್ನು ಬಳಸ್ಕೊಳ್ಬೇಕು ಅಷ್ಟೇ ಬಳಸ್ಕೋತಾನೆ. ಮತ್ತು ತನ್ನ ಸುತ್ತ ಬದುಕನ್ನು ಕಟ್ಟಿಕೊಳ್ಳುವ ದಾರಿ ಅದು ಅಂತ ಹುಡುಕ್ತಾರೆ ವಿನಃ, ಪಕ್ಕದ ಮನೆಯವರು ಏನಂತಾರೆ, ಸಹೋದ್ಯೋಗಿ ಏನಂತಾರೆ, ಪತ್ರಿಕೆಯವರು ಏನಂತಾರೆ, ಉಳಿದ ಜಗತ್ತೇನನ್ನತ್ತೆ, ಸಂ ಸಂಬಂಧಿಗಳೇನಂತಾರೆ, ಮಿತ್ರರೇನಂತಾರೆ, ಶತ್ರುಗಳೇನಂತಾರೆ, ಯಾವುದನ್ನು ಆತ ಆಲೋಚನೆ ಮಾಡೋದಿಲ್ಲ. ಆತ ಕೇವಲ ಮತ್ತು ಕೇವಲ ತನ್ನ ಉನ್ನತಿಗಾಗಿ ಬದುಕನ್ನು ಕಟ್ಟಿಕೊಳ್ಳುವುದು ಹೇಗೆ ಅಂತ ಆಲೋಚನೆ ಮಾಡ್ತಾನೆ. ಅದಕ್ಕೆ ತಕ್ಕ ಹಾಗೆ ಆತನ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಆತನ ಭವಿಷ್ಯತ್ತಿನ ಬ್ಲೂ ಪ್ರಿಂಟ್ ಇರುತ್ತೆ ವಿನಃ ಲೋಕ ಕ್ಯಾ ಕಹೆಂಗೆ ಅಂತ ಆತ ಆಲೋಚನೆ ಮಾಡೋದಿಲ್ಲ. ನಾವು ಜನ ಏನಂತಾರೆ ಅನ್ನೋದ್ರ ಮೇಲೆ ನಮ್ಮ ತೀರ್ಮಾನಗಳನ್ನು ಮಾಡ್ತೀವಿ. ಹೀಗೆ ಮಾಡುವುದರಿಂದ ಏನಾಗುತ್ತೆ? ಭಾಳ ಮುಖ್ಯವಾದ ವಿಚಾರ ಇದು. ವ್ಯತಿರಿಕ್ತವಾದ ಪರಿಣಾಮಗಳು, ದುಷ್ಪರಿಣಾಮಗಳು, ಯಾವ್ಯಾವ ರೀತಿಯ ಸಾಲಗಳು ದಕ್ಕಬೇಕು ಎಲ್ಲ ಸಾಲಗಳನ್ನು ನಾವು ತೆಗೆದುಕೊಳ್ಳಿಕ್ಕೆ ಸನ್ನದ್ಧರಾಗಿರ್ತೀವಿ. ಯಾಕೆಂದರೆ ಸಮಾಜ ಏನನ್ನತ್ತೆ ಅನ್ನುವಂಥ ಭಯ, ಆತಂಕ ನಮ್ಮನ್ನು ಕಾಡ್ತಾ ಇರುತ್ತೆ. ಕ್ರೆಡಿಟ್ ಕಾರ್ಡ್ ತೊಗೊಂಡ್ಬಿಡೋಣ, ಹೇಗಿದ್ರೂ ಟೈಮ್ನೊಳಗಡೆ ಕಟ್ಟಬಹುದಲ್ಲ ಅಂತ ಮೊದಲು ಅನ್ಸತ್ತೆ.
ಕ್ರೆಡಿಟ್ ಕಾರ್ಡ್ ತೊಗೋತೀವಿ, ಏಕೆಂದರೆ ಬ್ಯಾಂಕಿನವರು ಆ ರೀತಿ ನಮ್ಗೆ ಆಕರ್ಷಣೆಯನ್ನು ಕೊಡ್ತಾರೆ. ಇದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಇಲ್ಲ ಈ ಕಾರ್ಡಿಗೆ ಅಂತಾರೆ. ನಿಮಗೆ ಪಾಯಿಂಟ್ಸ್ಗಳು ಸಿಗ್ತಾವೆ, ಈ ಪಾಯಿಂಟ್ಸ್ನಲ್ಲಿ ನೀವು ಏನು ಬೇಕಾದರೂ ಶಾಪಿಂಗ್ ಮಾಡಬಹುದು ಅಂತಾರೆ. ಕ್ರೆಡಿಟ್ ಕಾರ್ಡ್ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಕ್ರೆಡಿಟ್ ಕಾರ್ಡನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಆ ಕ್ರೆಡಿಟ್ ಕಾರ್ಡ್ ನಮ್ಮ ಹತ್ರ ಇರಬಾರ್ದು. ಒಂದು ಚಾಕುವನ್ನು ಒಬ್ಬ ಗೃಹಿಣಿಯ ಹತ್ರ ಕೊಡಬೇಕು. ಆಕೆ ತರಕಾರಿಯನ್ನು ಹೆಚ್ಚುತ್ತಾಳೆ, ಅಡುಗೆ ಮಾಡಲಿಕ್ಕೆ ಬಳಸ್ತಾಳೆ. ಅದೇ ಚಾಕುವನ್ನು ಒಂದು ಮಗುವಿನ ಕೈಯಲ್ಲಿ ಕೊಡಬಾರ್ದು, ಅದು ಕೈಯನ್ನು ಕತ್ತರಿಸ್ಕೊಳ್ಳುತ್ತೆ. ಕ್ರೆಡಿಟ್ ಕಾರ್ಡ್ ತರಕಾರಿಯನ್ನು ಹೆಚ್ಚುವ ಆಯುಧ ಆಗಬೇಕೇ ವಿನಃ ಕೈಯನ್ನು ಕತ್ತರಿಸ್ಕೊಳ್ಳುವಂಥ ಚಾಕು ಆಗಬಾರ್ದು ಅಲ್ವಾ? ಹೀಗಾಗಿ ಯಾವ ಸಾಲ ನಮಗೆ ಯೋಗ್ಯವಾಗಿದೆ ಅನ್ನುವಂಥ ತೀರ್ಮಾನ ನಮ್ಮದು. ಇದಕ್ಕೆ ಜನರಲೈಸ್ ಮಾಡಲಿಕ್ಕಾಗೋದಿಲ್ಲ. RAVINDRA JOSHI ಅವರು ಹೇಳಿದ್ದು ಕ್ರೆಡಿಟ್ ಕಾರ್ಡ್ ತಗೋಬಾರ್ದಂತೆ ಸಾರ್ವಕಾಲಿಕ ಸತ್ಯ ಮತ್ತು ಎಲ್ಲರಿಗೂ ಅಪ್ಲೈ ಆಗುವಂಥ ಅಳವಡಿಸುವಂಥ ವಿಷಯ ಅದಲ್ಲ. ನನಗೆ ಬರುವಂಥ ಒಂದನೇ ತಾರೀಕು ಸಂಬಳದಲ್ಲಿ ನಲವತ್ತೈದು ದಿವಸಕ್ಕೆ ಅಥವಾ ಮೂವತ್ತು ದಿವಸಕ್ಕೆ ಕೊಡುವಂಥ ಆ ಕ್ರೆಡಿಟ್ ಏನು ಲಭ್ಯ ಆಗತ್ತೆ, ಆ ಕ್ರೆಡಿಟನ್ನು ಬಳಸಿಕೊಳ್ಳುವಂಥ ಸಾಮರ್ಥ್ಯ ನನ್ನಲ್ಲಿದೆಯಾ? ಒಂದು ರೆಫ್ರಿಜರೇಟರ್ ತೊಗೊಂಬರ್ತೀನಿ, ರೆಫ್ರಿಜರೇಟ್ರು ಮತ್ತೊಂದು ಐಫೋನು ತೊಗೋತೀನಿ, ಅದಕ್ಕೆ ಆರು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ ಕ್ರೆಡಿಟ್ ಕಾರ್ಡ್ಗಳಲ್ಲಿ ತೊಗೊಂಡ್ರೆ. ಆದರೆ ಆ ದುಡ್ಡನ್ನು ಮೂವತ್ತು ದಿವಸ ಒಳಗಡೆ ಕಟ್ಟಲಿಕ್ಕೆ ನನ್ನಿಂದ ಸಾಧ್ಯವಾ? ಸಾಧ್ಯವಾಗುವುದಾದರೆ ಕ್ರೆಡಿಟ್ ಕಾರ್ಡು, ಸಾಧ್ಯ ಆಗದೆ ಹೋದರೆ ಅದು ಹಾಕುವಂಥ ಕಂಪೌಂಡ್ ಇಂಟ್ರೆಸ್ಟನ್ನು ಕೊಡಲಿಕ್ಕೆ ನನ್ನ ಹತ್ರ ಶಕ್ತಿ ಇದೆಯಾ? ಅದನ್ನು ಆಲೋಚನೆ ಮಾಡಿ ನಾವು ಕ್ರೆಡಿಟ್ ಕಾರ್ಡ್ ಇಟ್ಕೊಳ್ಳಿ. ಇನ್ನು ಪರ್ಸ್ನಲ್ ಲೋನ್ ಕ್ರೆಡಿಟ್ ಕಾರ್ಡಿಗಿಂತ ಬೆಟರ್ ರೀ. ಭಾಳಷ್ಟು ಸ್ನೇಹಿತರು ಹೇಳ್ತಾರೆ ಕ್ರೆಡಿಟ್ ಕಾರ್ಡಿಗಿಂತ ತುಂಬ ಬೆಟರ್ ರೀ ಅದು ಪರ್ಸ್ನಲ್ ಲೋನು, ಬರೀ ಒಂದು ಎಂಟೊಂಬತ್ತು ಪರ್ಸೆಂಟ್ಗೆಲ್ಲ ಲಭ್ಯ ಆಗುತ್ತೆ. ಕ್ರೆಡಿಟ್ ಕಾರ್ಡ್ ಕಂಪೌಂಡ್ ಇಂಟ್ರೆಸ್ಟು ಚಕ್ರ ಬಡ್ಡಿ ಯಾಕೆ ಕಟ್ತೀರಿ, ಪರ್ಸ್ನಲ್ ತೊಗೊಂಬಿಡಿ, ನಿಮಗೆ ಎಲಿಜಿಬಿಲಿಟಿ ಇದೆಯಲ್ರಿ, ಎಲಿಜಿಬಿಲಿಟಿಯಿಂದ ತೊಗೊಂಬಿಡಿ. ಪರ್ಸ್ನಲ್ ಲೋನಿಂದ ನಾವು ತಗೋತಾ ಇರೋ ವಸ್ತು ಏನು ಅಂತ ನೋಡಬೇಕು. ಪರ್ಸ್ನಲ್ ಲೋನಿಂದ ತೆಗೆದುಕೊಳ್ಳುವಂಥ ವಸ್ತು ನಮ್ಮ ಬದುಕಿನ ನಮ್ಮ ಸ್ತರವನ್ನು ಹೆಚ್ಚು ಮಾಡಬಲ್ಲದು ಆರ್ಥಿಕವಾಗಿ, ಅಥವಾ ಯಾವುದೋ ಅತ್ಯಂತ ಅವಶ್ಯಕವಾದಂಥ ಒಂದು ಅಗತ್ಯತೆ ಏನಿದೆ ಅದನ್ನು ನಿವಾರಿಸಬಲ್ಲದ, ಮಗುವಿನ ಶಿಕ್ಷಣ ಅಥವಾ ನಾವು ಮಾಡಬಹುದಾದಂಥ ಯಾವುದೋ ಒಂದು ದೊಡ್ಡ ಉದ್ಯೋಗ, ಮತ್ಯಾವುದಕ್ಕೋ ಇದು, ಅಥವಾ ಚಿನ್ನದ ಖರೀದಿ, ಯಾವುದೋ ಒಂದು ಪ್ರಮುಖವಾದ ವಿಷಯಕ್ಕೆ ನಾವು ಅದನ್ನು ಬಳಸ್ತಾ ಇದ್ದೀವ, ಅದರಿಂದ ನಷ್ಟವಾ ಲಾಭವಾ? ನಾ ಯಾವಾಗಲೂ ಹೇಳ್ತೇನೆ, the money comes into our pocket is asset, the money goes out of our pocket is liability ಅಂತ Robert Kiyosaki rich dad poor ಡ್ಯಾಡಲ್ಲಿ ಹೇಳಿರುವಂಥ ವೇದವಾಕ್ಯ ಇದು. ಇದನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ನನ್ನ ಜೀವನದಲ್ಲಿ. ಆ ಬಳಕೆಗೋಸ್ಕರ ಬಳಸುವುದಾದರೆ ಆವಾಗ ನೀವು ಮಾಡುವಂಥ ಸಾಲ ಯೋಗ್ಯ. ನೋಡಿ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಇರುವ ವ್ಯಕ್ತಿ ಹತ್ರ ಹೋಗಿ ಎಷ್ಟು ನೀನು ಉಳಿತಾಯ ಮಾಡ್ತೀಯ ಅಂತ ಕೇಳಿ, ಸ್ವಾಮಿ ಇಪ್ಪತ್ತೈದು ಸಾವಿರ ರೂಪಾಯಿದಲ್ಲಿ ಏನು ಉಳಿಸೋಕ್ಕಾಗತ್ತೆ ಅಂತ ಆತ ಹೇಳ್ತಾರೆ. ಖಂಡಿತವಾಗಿ ಹತ್ತು ಜನರನ್ನು ಕೇಳಿ ನೀವು. ಎರಡು ಲಕ್ಷ ರೂಪಾಯಿ ತೆಗೆದುಕೊಳ್ಳುವಂಥ ಒಬ್ಬ ಟೆಕ್ಕಿಯನ್ನು ಕೇಳಿ, ಎಷ್ಟು ಸ ಸಂಪಾದನೆ ಬರುತ್ತೆ ನಿಮ್ಗೆ? ಎರಡು ಲಕ್ಷ. ಎಷ್ಟು ಉಳಿಸ್ತೀರಿ ತಿಂಗಳಂತ? ಎಲ್ಲಿ ಉಳಿಯತ್ತೆ ಸ್ವಾಮಿ? ಮೊನ್ನೆ ಇನ್ನೂ ನಾಲ್ಕು ಬ್ರ್ಯಾಂಡೆಡ್ ಶರ್ಟ್ ತೊಗೊಂಡೆ, ಎರಡು ಜೊತೆ ಶೂಸ್ ತೊಗೊಂಡೆ, ಒಂದು ಕಾರ್ ತೊಗೊಂಡೆ, ಅದ್ರ ಇ ಎಮ್ ಐ, ಫ್ಲ್ಯಾಟ್ ತೊಗೊಂಡೆ, ಅದ್ರ ಇ ಎಮ್ ಐ, ಎಲ್ಲ ಇ ಎಮ್ ಐಗಳಿಗೆ ಹೋಗ್ಬಿಡುತ್ತೆ. ಇ ಎಮ್ ಐನೇ ನನ್ನ ಸೇವಿಂಗ್ಸು ಅಂತ. ಇ ಎಮ್ ಐ ಎಂದೂ ಸೇವಿಂಗ್ಸ್ ಆಗೋದಿಲ್ಲ. ಅದೇ ಬದುಕಾಗಬಾರ್ದು, ಇ ಎಮ್ ಐನೇ ಬದುಕು ಅಂತ ಆಗಬಾರ್ದು. ಭಾಳಷ್ಟು ಜನರಿಗೆ ಅರ್ಥನೇ ಆಗೋದಿಲ್ಲ ಇದು. ಇದ್ರ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈ ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.